ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾದಲ್ಲಿ ಜ್ಯೋತಿಷ್ಯ ಹಾಗೂ ಆ ಗ್ರಹಗತಿಯ ವ್ಯಕ್ತಿಗಳು ಮನಸ್ಥಿತಿ, ಅವರಿಗೆ ಬರುವಂಥ ತೊಂದರೆಗಳ ಬಗ್ಗೆ ಇನ್ನು ಮುಂದೆ ಮಾತಾಡ್ತಾ ಇರ್ತೀವಿ. ಒಂದೊಂದು ಗ್ರಹಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ ಮತ್ತು ಬೇರೆ ಬೇರೆ ವಿಷಯದ ಬಗ್ಗೆ ನಿಮಗೆ ಮಾತಾಡ್ತಾ ಇರ್ತೀವಿ. ಈ ಗ್ರಹಗತಿಯಲ್ಲಿ ಕೆಲವರ ಗುಣಗಳು ಹಾಗೂ ನಕ್ಷತ್ರದಲ್ಲಿ ಬರುವಂಥ ಗುಣಗಳು ಸತ್ಯನ ಸುಳ್ಳ ಅಂಥೇಳಿ ಎಷ್ಟೋ ಜನರಿಗೆ ಕ್ವಶನ್ಸ್ ಇರುತ್ತೆ. ಕೆಲವರು ಒಬ್ಬೊಬ್ಬರು ಒಂದೊಂದು ನಕ್ಷತ್ರದವರು ಬೇರೆ ಬೇರೆ ರೀತಿ ಗುಣಗಳಿರ್ತವೆ. ಅದೆಲ್ಲ ಗುಣಗಳು ಹೇಗೆ, ಅದೆಲ್ಲವೂ ನಮ್ಮನ್ನು ಕಾಡ್ತಾ ಇರುತ್ತೆ. ಆದರೆ ಅದು ಸತ್ಯ, ಜ್ಯೋತಿಷ್ಯ ಅನ್ನೋ ಸತ್ಯನ ಸುಳ್ಳ? ಆ ಜ್ಯೋತಿಷ್ಯ ನಮ್ಮನ್ನು ನಾವು ಏನು ನಡೀತೆ ಅದನ್ನು ತಡೀಲಿಕ್ಕೆ ಜ್ಯೋತಿಷ್ಯದಿಂದ ಸಾಧ್ಯ ಇದೆಯಾ? ಆದರೆ ಅದಕ್ಕೆ ಮಾರ್ಗದರ್ಶನ ಮಾಡಲಿಕ್ಕೆ ಸಾಧ್ಯ ಇದೆ ಯಾವುದು ಅನ್ನೋದು ನಮಗೆ ಇವಾಗ ಜ್ಯೋತಿಷ್ಯ ಅನ್ನೋದು ಒಂದು ಗೊಂದಲದ ಗೂಡಾಗಿ ನಮ್ಮ ಜೀವನದಲ್ಲಿದೆ. ಆದರೆ ನಾವು ಸ್ಟಡಿ ಮಾಡ್ತಾ ಹೋದಷ್ಟು ಜೀವನದಲ್ಲಿ ಈ ಗೊಂದಲದ ಗೂಡು ತುಂಬ ದೊಡ್ಡ ತುಂಬ ದೊಡ್ಡ ಸಮಸ್ಯೆಯನ್ನು ಕೆಲವರಿಗೆ ತಂದು ಹಾಕಿದೆ. ಕೆಲವರಿಗೆ ಅದು ಒಂದು ಹಣ ಮಾಡುವಂಥ ಬಿಸ್ನೆಸ್ ಆಗಿದೆ. ಬೇರೆ ಬೇರೆ ರೀತಿಯಲ್ಲಿ ಈ ಜ್ಯೋತಿಷ್ಯನ ಬಳಸ್ಕೊಂಡಂಥವರು ತುಂಬ ಜನ ಇದ್ದಾರೆ. ಆದರೆ ನಿಜವಾಗೂ ಜ್ಯೋತಿಷ್ಯ ಅಂದರೆ ಏನು ಅಂದರೆ ಮಾರ್ಗದರ್ಶನ ಮಾಡುವಂಥದ್ದು. ಅದು ಹಣ ಮಾಡೋದಿಲ್ವ ಅಂದರೆ ಖಂಡಿತ ಮಾರ್ಗದರ್ಶನ ಮಾಡುವಂಥವರು ಗುರುಗಳಾಗಿರ್ತಾರೆ. ಗುರುಗಳಿಗೆ ಗುರುದಕ್ಷಿಣೆ ಅಂತ ಕೊಡಬೇಕಾಗತ್ತೆ. ಜ್ಯೋತಿಷ್ಯ ತಿಳಿದವರು ಅದರಲ್ಲಿ ನಮಗೆ ಒಳ್ಳೆ ದಾರಿ ತೋರಿಸುವಂಥವರಿಗೆ ನಾವು ಒಂದು ಗುರುದಕ್ಷಿಣೆ ಅಂತ ಕೊಡಬೇಕು. ಆದರೆ ಅದಕ್ಕೆ ಫೀಸಾಗಿ ಅಷ್ಟು ಸಾವಿರ ಇಷ್ಟು ಸಾವಿರ ಆ ಥರ ಕೊಡಬೇಕಾ? ಖಂಡಿತ ಅಲ್ಲ. ಅದು ಹೇಳುವಂಥವ್ರು ಇವತ್ತು ಅದನ್ನು ಬಿಸ್ನೆಸ್ ಅಂತ ಮಾಡ್ಕೊಂಡಿದ್ದಾರೆ ಹೊರತು ಆ ರೀತಿ ಮಾಡುವಂಥದ್ದು ಇಲ್ಲ. ಅದಕ್ಕೆ ಒಬ್ಬ ಕೇಳೋಕೆ ಬಂದ ಅಥವಾ ಒಬ್ಬ ಕಷ್ಟ ಹೇಳೋಕೆ ಬಂದಿದ್ದಾನೆ, ಕಷ್ಟದಿಂದ ಹೋದವನು ಹಣ ಇದ್ದವನು ಕೊಡ್ತಾನೆ, ಕಷ್ಟದಿಂದ ಹೋದವನು ಕಷ್ಟ ಪರಿಹಾರ ಮಾಡುವುದು, ಅವನಿಗೆ ಮಾರ್ಗದರ್ಶನ ಮಾಡುವುದೇ ಜ್ಯೋತಿಷ್ಯಗಳು ಹಾಗೂ ಈ ಸ್ವಾಮೀಜಿಗಳು ಗುರುಗಳ ಕರ್ತವ್ಯ ಆಗಬೇಕೇ ಹೊರತು ಅದು ಯಾವುದೇ ಕಾರಣಕ್ಕೂ ಹಣ ಮಾಡುವ ದಂಧೆ ಆಗಬಾರ್ದು. ಹಣ ತಗೊಳ್ಳಿ ಅವರು ಯಾರ ಹತ್ರ, ಶ್ರೀಮಂತರ ಹತ್ರ ತಗೊಳ್ಬೋದು, ಇವ್ರ ಹತ್ರ ತಗೊಳ್ಬೋದು. ಆದರೆ ಇವತ್ತು ಏನಾಗಿದೆ ಅಂದರೆ ಎಲ್ಲರಿಗೂ ಒಂದೇ ರಥ. ನಾವು ಇಷ್ಟು ಫೀಸ್ ಫಿಕ್ಸ್ ಮಾಡಿದ್ದೀವಿ, ಬಂದರೆ ಬನ್ನಿ, ಬಡವ್ರು ಬರೋದೇ ಬೇಡ, ಶ್ರೀಮಂತರು ಮಾತ್ರ ಬರಲಿ. ಅವ್ರು ಹ್ಯಾಂಗೋ ದುಡ್ಡು ಖರ್ಚು ಮಾಡ್ತಾರೆ, ಅವ್ರು ಮತ್ತೆ ಆ ದುಡ್ಡು ಇದಕ್ಕೆಲ್ಲ ಇದು ಮಾಡೋದೇ ಇಲ್ಲ. ಬಡವ್ರಿಗೆ ದುಡ್ಡು ಖರ್ಚು ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ನಾವು ಹೇಳೋದೇ ಇಲ್ಲ ಅನ್ನೋ ಥರ ಎಷ್ಟೋ ಜನ ಇದ್ದಾರೆ. ಇನ್ನು ಕೆಲವರಿದ್ದಾರೆ ಬರೀ ಪೂಜೆ ಪುನಸ್ಕಾರಗಳನ್ನು ಹೇಳಿ ಜನರನ್ನು ದಾರಿ ತಪ್ಪಿಸ್ತಾರೆ. ಆ ಹೋಮ ಮಾಡಬೇಕು, ಈ ಹವನ ಮಾಡಬೇಕು, ಆ ಹೋಮದಿಂದ ನಿಮಗೆ ಈ ರೀತಿ ಪ್ರತಿಫಲ ಸಿಕ್ಕತ್ತೆ ಅಂತ ಹೇಳ್ತಾರೆ. ಈ ಹೋಮ ಹವನದ ಬಗ್ಗೆ ನಿಮಗೆ ಇನ್ನೊಂದು ಎಪಿಸೋಡಲ್ಲಿ ನಾನು ನಿಮಗೆ ಮಾತಾಡ್ತೇನೆ. ಈ ಹೋಮ ಹವನ ಇವತ್ತು ಯಾಕೆ ಪರಿಣಾಮಕಾರಿ ಆಗೋದಿಲ್ಲ, ಅದರಿಂದ ಯಾವುದೇ ರೀತಿ ಉಪಯೋಗ ಯಾಕೆ ಇಲ್ಲ ಅನ್ನೋದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ಮಾತಾಡ್ತೇನೆ. ಈ ರೀತಿ ಎಷ್ಟೋ ಜನ ನಿಮ್ಮನ್ನು ದಾರಿ ತಪ್ಪಿಸ್ತಾ ಇರ್ತಾರೆ. ಆದರೆ ನಿಜವಾದ ಜ್ಯೋತಿಷ್ಯ ಅಂದರೆ ಏನು?
ನಾನು ಮೊದಲು ಎಪಿಸೋಡ್ ಶುರು ಮಾಡಿದ್ದೆ ಈ ಜ್ಯೋತಿಷ್ಯದ ಬಗ್ಗೆ. ಆದರೆ ಅದರ ಬಗ್ಗೆ ನಾನು ತುಂಬ ಸ್ಟಡಿ ಮಾಡಬೇಕಾಗಿತ್ತು. ಅದರಿಂದ ನಾನು ಅದರ ಬಗ್ಗೆ ಸ್ಟಡಿ ಮಾಡಿದೆ. ಅದರ ಬಗ್ಗೆ ಆ ಥರ ವ್ಯಕ್ತಿಗಳು, ಆ ನಕ್ಷತ್ರ ಗ್ರಹಗತಿಯ ವ್ಯಕ್ತಿಗಳನ್ನು ತುಂಬ ಜನರನ್ನ ಭೇಟಿ ಆಗಬೇಕಾಗಿತ್ತು. ಆ ಭೇಟಿ ಆದೆ. ಅದರ ಬಗ್ಗೆ ನನಗೆ ಒಂದು ಕೂಲಂಕುಷವಾಗಿ ಆ ದಾರಿ ತಪ್ಪಿಸೋ ದಾರಿಗಳನ್ನು ಜ್ಯೋತಿಷ್ಯದಲ್ಲಿ ಹೇಗೆ ತಪ್ಪಿಸುತ್ತೆ, ಕೆಲವೊಂದು ದಾರಿಗಳನ್ನು ಹೇಗೆ ತಪ್ಪಿಸ್ಲಿಕ್ಕಾಗುತ್ತೆ, ತಪ್ಪಲಿಕ್ಕೆ ಆಗದೇ ಇರುವಂಥ ದಾರಿ ಯಾವುದು, ಕೆಲವೊಂದು ಅಪಾಯಗಳನ್ನು ಜ್ಯೋತಿಷ್ಯದಲ್ಲಿದ್ದರೆ ಅದನ್ನು ತಪ್ಪಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ ಯಾಕೆ, ಇವೆಲ್ಲದರ ಬಗ್ಗೆ ನಿಮಗೆ ಹಂತ ಹಂತವಾಗಿ ಮುಂದೆ ಮಾತಾಡ್ತಾ ಹೋಗ್ತೇನೆ. ಆ ಅಪಾಯ ತಪ್ಪಿಸೋಕೆ ಎಂಥವರು ಆ ಅಪಾಯದಿಂದ ತಪ್ಪಿ ಬರ್ತಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾತಾಡ್ತಾ ಬರ್ತೀನಿ. ಜ್ಯೋತಿಷ್ಯನ ಹೇಳೋದಕ್ಕಿಂತ ಮೊದಲು ಮನುಷ್ಯನ ಪ್ರಯತ್ನಗಳಿಂದಲೇ ಮನುಷ್ಯ ಪ್ರತಿಯೊಂದನ್ನು ಪಡ್ಕೊಳ್ಬಹುದು ಅನ್ನೋದು ನಾವು ಭಗವದ್ಗೀತೆಯಿಂದ ತಿಳ್ಕೊಂಡಿದ್ದೀವಿ. ಮನುಷ್ಯ ಪ್ರಯತ್ನದಿಂದ ಅವನು ಏನು ಬೇಕಾದರೂ ಮಾಡ್ಬೋದು. ಅವನು ಒಳ್ಳೆಯವನು ಆಗ್ಬೋದು, ಕೆಟ್ಟವನು ಆಗ್ಬೋದು. ಕೆಲವರು ಕೆಟ್ಟವರಾಗೇ ಇರ್ತಾರೆ, ಕೆಲವರು ಒಳ್ಳೆಯವರಾಗಿಯೂ ಇರ್ತಾರೆ. ಅವಕಾಶಗಳು ಎಲ್ಲರಿಗೂ ಇರುತ್ತೆ. ಆದರೆ ಅವಕಾಶಗಳನ್ನು ಯಾರು ಬಳಸ್ಕೊತಾರೆ ಅವರು ಮಾತ್ರನೇ ಯಶಸ್ವಿ ಆಗ್ತಾರೆ ಅನ್ನೋದು ನಾವು ಎಲ್ಲ ಇದರಲ್ಲೂ ಕೇಳಿದ್ದೀವಿ. ಎಲ್ಲರೂ ಆ ಥರ ಅವಕಾಶಗಳು ಇದ್ದಿತ್ತು. ಆದರೆ ಅವಕಾಶಗಳನ್ನು ಬಳಸ್ಕೊಳ್ಳದೇ ಇದ್ದವರು ಜೀವನದಲ್ಲಿ ಸೋತು ಹೋಗಿದ್ದಾರೆ. ಅವರು ಖಳನಾಯಕನಾಗಿಯೇ ಉಳಿದು ಹೋಗ್ತಾರೆ. ಜ್ಯೋತಿಷ್ಯನೂ ಅಷ್ಟೇ. ಜ್ಯೋತಿಷ್ಯ ನಿಮಗೆ ಮಾರ್ಗದರ್ಶನ ಮಾಡುತ್ತೆ. ಆ ಮಾರ್ಗದರ್ಶನದಲ್ಲಿ ನಡೆಯೋ ಇದು ಯಾರದ್ದು ಅನ್ನೋದು, ನಡೆಯೋ ಕರ್ತವ್ಯ ಯಾರದ್ದು ಅಂದ್ರೆ ನಮ್ಮದು. ಇಲ್ಲಿ ಜ್ಯೋತಿಷ್ಯ ಅಂತ ಹೇಳಿದಾಗ ನಿಮಗೆ ಅದರಿಂದ ದಾರಿ ತಪ್ಪಿಸೋದು ಅಥವಾ ಬೇರೆ ಕೆಲಸಗಳನ್ನು ನಾವು ಮಾಡೋದಿಲ್ಲ. ಜ್ಯೋತಿಷ್ಯದಲ್ಲಿ ನಿಮಗೆ ಗ್ರಹ ನಕ್ಷತ್ರದ ಬಗ್ಗೆ ಹೇಳ್ತೀವಿ, ಮತ್ತು ಅದರ ಜೊತೆಗೆ ನಮ್ಮದೊಂದು ವಾಟ್ಸಪ್ ನಂಬರ್ ನಿಮ್ಗೆ ಕಳಿಸ್ತೀವಿ. ನಿಮಗೆ ಸಮಸ್ಯೆಗಳಾದಾಗ ಅಥವಾ ನಿಮಗೆ ನೋವುಗಳು ಬಂದಾಗ ಖಂಡಿತ ಆ ನಂಬರಿಗೆ ಫೋನ್ ಮಾಡ್ಬೋದು, ನಿಮ್ಮ ಸಮಸ್ಯೆ ಹೇಳ್ಬೋದು. ಅದಕ್ಕೆ ನಾವು ಒಂದು ಫೀಸ್ ಅಂತ ಫಿಕ್ಸ್ ಮಾಡ್ತೀವಿ. ಆದರೆ ಅದು ನಿಮಗೆ ಒಂದು ಸತಿ ಇರುತ್ತೆ. ಆ ಫೀಸು ತುಂಬ ಕಡಿಮೆ ಆಗಿರುತ್ತೆ. ನೀವು ಒಂದು 10 ನಿಮಿಷ 15 ನಿಮಿಷದಲ್ಲಿ ಖರ್ಚು ಮಾಡುವಂಥ ಹಣ ಆಗಿರುತ್ತೆ ಅಷ್ಟೇ ಹೊರತು, ಅದು ಗುರುದಕ್ಷಿಣೆ ಆಗಿರುತ್ತೆ ಹೊರತು ಬೇರೆ ಯಾವುದೇ ರೀತಿಯ ಹಣಗಳನ್ನು ನಿಮಗೆ ಯಾವುದೇ ರೀತಿ ನಿಮ್ಮನ್ನು ದಾರಿ ತಪ್ಪಿಸೋ ಕೆಲಸ ನಾವು ಮಾಡೋದಿಲ್ಲ. ಅದಕ್ಕೆ ಕೆಲವೊಂದು ವೇದಿಕೆ ಸೆಟ್ ಇದಾಗ್ತಾಯಿದೆ. ಆ ಸೆಟ್ ಆದ ತಕ್ಷಣ ನಾನು ಅದು ಸರಿಯಾದ ತಕ್ಷಣ ನಾನು ನಿಮಗೆ ಅದರ ಬಗ್ಗೆ ಮಾಹಿತಿನ ಕೊಡ್ತೀವಿ. ಅದನ್ನು ನೀವು ಉಪಯೋಗಿಸ್ಕೊಳ್ಬೋದು. ಮದರ್ಸ್ ಮೀಡಿಯಾದಲ್ಲಿ ಈ ಒಂದು ವೇದಿಕೆನ ಮಾಡಬೇಕಂತ ತುಂಬ ಇದಿತ್ತು. ಅದರ ಬಗ್ಗೆ ನಾನು ಆಳವಾದ ಇದು ಮಾಡಬೇಕಾಗಿತ್ತು. ಇದು ಅದು ಅಷ್ಟೇ ಅಲ್ಲ, ನಿಮ್ಮ ಮಾನಸಿಕ ಸಮಸ್ಯೆಗಳು ಹಾಗೂ ಬೇರೆ ಬೇರೆ ರೀತಿ ಯೋಚನೆಗಳು, ಆ ಯೋಚನೆಗಳು ಯಾಕೆ ಬರ್ತವೆ, ಆ ಯೋಚನೆಯಿಂದ ನಾವು ಹೊರಗಡೆ ಬರಬೇಕು, ಕೆಟ್ಟ ಯೋಚನೆ ಒಳ್ಳೆಯ ಯೋಚನೆ ಪ್ರತಿಯೊಂದರಿಂದನೂ ನಾವು ಹೇಗೆ ಪಾರಾಗಬೇಕು, ಅವೆಲ್ಲವೂ ಬಗ್ಗೆ ನಿಮಗೆ ಈ ಮುಂದಿನ ಇದರಲ್ಲಿ ಸಿಕ್ಕತ್ತೆ. ಅದರ ಬಗ್ಗೆ ಮಾಹಿತಿಗಳನ್ನು ನಾನು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಇವತ್ತು ನಾನು ಕುಂಭರಾಶಿಯವ್ರ ಬಗ್ಗೆ ಮಾತಾಡ್ತೀನಿ. ಯಾಕೆ ಕುಂಭರಾಶಿಯವ್ರ ಬಗ್ಗೆ ಮಾತನಾಡ್ತೀನಿ ಅಂದರೆ, ಮುಖ್ಯವಾಗಿ ಕುಂಭರಾಶಿಯವ್ರ ಬಗ್ಗೆ ಮಾತನಾಡ್ತೀನಿ ಅಂದರೆ, ಇವತ್ತು ನಾನು ಜೀವನದಲ್ಲಿ ಏನೋ ಮಾಡಬೇಕಂತಲೇ ಹೊರಟಿರ್ತಾರೆ, ಆದರೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅವರ ಸಮಸ್ಯೆಗಳು ಮತ್ತು ಅವರಿಗಿರುವಂಥ ಇವಾಗ ಅಷ್ಟಮ ಶನಿಯಲ್ಲಿ ಅವರಿಗೆ ಮುಗಿತಾ ಬಂತು. ಇನ್ನು ಒಂದು ವರ್ಷದ ತನಕ ಅವರು ಯಾವ ಕೆಲಸಗಳಿಗೂ ದೊಡ್ಡ ಕೆಲಸಗಳನ್ನು ಅಥವಾ ಬಂಡವಾಳ ಹಾಕುವಂಥ ಕೆಲಸಗಳಿಗೆ ಕೈ ಹಾಕಬಾರ್ದು.
ಇಲ್ಲ ನನ್ನ ಹತ್ರ ಬಂಡವಾಳ ಇದೆ, ಲಾಸ್ ಆದರೂ ಅಡ್ಡಿಲ್ಲ ಹಾಕ್ತೀನಿ ಅನ್ನೋರಿದ್ದರೆ ಹಾಕ್ಬೋದು. ಆದರೆ ಜ್ಯೋತಿಷ್ಯದ ಪ್ರಕಾರ ನೀವು ಆ ಥರದ ಬಂಡವಾಳ ನಿಮ್ಮದೇ ಮೊದಲಿಂದ ನಡೀತಾ ಇದೆ ಅಂದರೆ ಅದರಲ್ಲೂ ಸ್ವಲ್ಪ ನಿಮಗೆ ಏಳು ಬೀಳಿರುತ್ತೆ, ಆದರೆ ಅದನ್ನು ನಡೆಸ್ತಾ ಹೋಗಿ. ಅದು ಬಿಟ್ಟು ನಾನು ಹೊಸದಾಗಿ ಏನೋ ಮಾಡ್ತೀನಿ, ಇದರಲ್ಲಿ ನನಗೆ ಹಣ ಬರ್ತಾ ಇಲ್ಲ, ನಾನು ಇನ್ನೊಂದನ್ನು ಮಾಡ್ತೀನಿ ಅಂತ ದಯವಿಟ್ಟು ಹೊರಡಬೇಡಿ. ಅದು ಹೊರಟ್ರಿಯಾ ನೀವು ಕೆಟ್ರಿ ಅಂತ ಅರ್ಥನೇ. ಅದಕ್ಕಾಗಿ ಅದು ಯಾವುದೇ ಕಾರಣಕ್ಕೂ ಆ ರೀತಿ ಕೆಲಸಗಳಿಗೆ ನೀವು ಕೈ ಹಾಕಬೇಡಿ ಇವಾಗ ಸದ್ಯಕ್ಕೆ. ನೀವು ಇವಾಗ ಸದ್ಯಕ್ಕೆ ಏನು ಮಾಡಬೇಕು ಅಂದರೆ, ಏನು ಕೆಲಸ ಮಾಡ್ತಾಯಿದ್ರಿ ಅದನ್ನು ಮಾಡ್ತಾ ಹೋಗಬೇಕು. ನೀವು ಕೆಲಸ ಮಾಡ್ತಾಯಿಲ್ಲ, ನಾನು ಬಿಸ್ನೆಸ್ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಕೆಲವರಿಗೆ ಈ ಕುಂಭರಾಶಿಯವರಿಗೆ ನಾನು ಬೇರೆಯವ್ರ ಕೈ ಕೆಳಗಲ್ಲಿ ಕೆಲಸ ಮಾಡಬಾರ್ದು ಅನ್ನೋ ಯೋಚನೆ ಇರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ, ನೀವು ಆ ಯೋಚನೆ ಬಿಟ್ಟು ಬೇರೆಯವ್ರ ಕೈ ಕೆಳಗೆ ಸ್ವಲ್ಪ ದಿನ ಕೆಲಸ ಮಾಡಲೇಬೇಕಾಗತ್ತೆ. ಅದು ವಿಧಿಲಿಖಿತ. ನೀವು ಬೇರೆಯವ್ರ ಜೊತೆ ಕೆಲಸ ಮಾಡ್ದೇ ನೀವು ಕೆಲಸಗಾರರಾಗೋಕ್ಕಾಗೋದಿಲ್ಲ. ನೀವು ಏನು ಕೆಲಸ ಕಲಿಬೇಕು ಅಥವಾ ಏನು ಕೆಲಸ ಆಗುತ್ತೆ ನಿಮಗೆ, ಅದ್ರ ಬಗ್ಗೆ ನಾನು ನಿಮಗೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಯಾವ ಕೆಲಸ ಮಾಡ್ಬೋದು, ಯಾವ್ಯಾವ ಕೆಲಸ ಯಾವ್ಯಾವ ಫೀಲ್ಡಲ್ಲಿ ನೀವು ಮಾಡಿದ್ರೆ ಯಶಸ್ವಿ ಆಗ್ತೀರಿ ಅಂಥೇಳಿ. ಮತ್ತು ನಿಮಗೆ ಯಾವ ಫೀಲ್ಡ್ ಇಷ್ಟ ಆಗಿರುತ್ತೋ, ಯಾವುದ್ರ ಬಗ್ಗೆ ನಿಮ್ಗೆ ಅತಿಯಾದ ಆಸಕ್ತಿ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಿಮ್ಮ ಆಸಕ್ತಿ ಇರೋದ್ರ ಬಗ್ಗೆ ನೀವು ನಮಗೆ ನೆಕ್ಸ್ಟ್ ಫೋನ್ ಮಾಡಿದಾಗ ಖಂಡಿತ ತಿಳಿಸಿ, ನಿಮ್ಮ ಇದ್ರ ಬಗ್ಗೆ ಹೇಳ್ತೀವಿ ನಾವು ಅದು ಯಾವ ರೀತಿ ಅಂತ ಹೇಳಿ. ಇವಾಗ ನಾನು ಆ ರಾಶಿಯವರು ಏನು ಮಾಡಬಾರ್ದು ಅಂತ ಆಲ್ರೆಡಿ ಹೇಳಿದೆ. ಯಾವುದೇ ರೀತಿ ಹಣ ಹಾಕಿ ಇವಾಗ ಬಿಸ್ನೆಸ್ ಮಾಡಬಾರ್ದು ಒಂದು ವರ್ಷದ ತನಕ. ಒಂದು ವರ್ಷದ ನಂತರ ನೀವು ನೆಕ್ಸ್ಟ್ ಮಾರ್ಚ್ ನಂತರ ನೀವು ಯಾವುದಾದ್ರೂ ಮಾರ್ಚ್ 22, 23ರ ನಂತರ ನೀವು ಮಾಡ್ಬೋದು. ಆವಾಗ ನಿಮ್ಮ ನಕ್ಷತ್ರ ಗ್ರಹಗತಿ ಅಷ್ಟಮ ಶನಿಯಲ್ಲಿ ನಿಮಗೆ ಸಾಡೆ ಸಾತಿ ಮುಗಿಯುವ ಹಂತಕ್ಕೆ ಬಂದಿರುತ್ತೆ. ಮತ್ತೆ 7.5 ವರ್ಷದಲ್ಲಿ ನಿಮಗೆ ಶನೇಶ್ವರ, ಏನು ಶನೇಶ್ವರ ಕೆಟ್ಟವನು ಅಂತ ನಿಮ್ಮ ಕುಂಭರಾಶಿ ಅಧಿಪತಿಯ ಶನೇಶ್ವರ ಆಗಿರೋದ್ರಿಂದ ಅವನು ನಿಮಗೆ ಬೇಕಾದನ್ನು ಕೊಡುವಂಥ ಗ್ರಹ ಆಗಿ ನಿಮಗೆ ಮಾರ್ಪಡ್ತಾನೆ. ಅವನು ನಿಮಗೆ ಅದೃಷ್ಟನೇ ಕೊಡ್ತಾನೆ. ಆವಾಗ ನೀವು ಏನೇ ಕೈ ಹಾಕಿದ್ರು, ಆದರೆ ಆವಾಗ ಕೈ ಹಾಕಿದ್ದೀನಿ ಅಂದರೆ ನಿಮ್ಮ ಯಾವುದೇ ಹಣ ಮಾಡೋ ಬಿಸ್ನೆಸ್ ಮಾಡ್ರೆ ಆಗೋದಿಲ್ಲ. ನಿಮ್ಮ ನಕ್ಷತ್ರ ಗ್ರಹಗಳಿಗೆ ಯಾವ ಬಿಸ್ನೆಸ್ ಯಾವ ಇದು ಒಗ್ಗಿ ಬರುತ್ತೆ ಅಂಥದ್ದನ್ನೇ ನೀವು ಮಾಡಬೇಕು. ನಿಮ್ಮ ಇದರಲ್ಲಿ ಸಾವಿರಾರು ಯೋಚನೆಗಳಿರುತ್ತೆ, ಹಣ ಮಾಡಬೇಕು ಅನ್ನೋ ಆಸೆಗಳಿರ್ತವೆ, ಎಲ್ಲವೂ ಇರ್ತವೆ. ಆದರೆ ಅದನ್ನೆಲ್ಲ ನೀವು ಈಡೇರಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕೆಂದರೆ ಕುಂಭರಾಶಿಯ ಗ್ರಹಗತಿನೇ ಹಾಗೆ. ಪ್ರತಿಯೊಬ್ಬರು ಎಲ್ಲರೂ ಒಂದೇ ರೀತಿಯ ಬಿಸ್ನೆಸ್ನ ಮಾಡೋಕ್ಕಾಗೋದಿಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು, ಒಬ್ಬೊಬ್ರಿಗೆ ಒಂದೊಂದು ಬಿಸ್ನೆಸ್ ಆಗುತ್ತೆ. ಕೆಲವರು ಆ ಬಿಸ್ನೆಸ್ ಅವ್ರು ಯಾರೋ ಮಾಡಿದ್ರಂತೇಳಿ ಇವ್ರು ಮಾಡೋಕ್ಕೆ ಹೋಗಿ ಇವ್ರು ಕೈ ಸುಟ್ಕೊಂಡು ಅಂಥವ್ರು ಎಷ್ಟೋ ಜನ ಇರ್ತಾರೆ. ಎಷ್ಟೋ ಜನ ಕೆಲವರು ಏನೇನೋ ಬಿಸ್ನೆಸ್ ಹಣ ಇದೆ ಅಂತೇಳಿ ಮಾಡೋಕ್ಕೆ ಹೋಗ್ತಾರೆ, ಅವ್ರಿಗೆ ಆ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರುತ್ತೆ. ಅದು ಕಾರಣ ಏನು ಅಂದ್ರೆ ಗ್ರಹಗತಿ ಹಾಗೂ ನಕ್ಷತ್ರಗಳ ಪ್ರಭಾವ. ಅದಕ್ಕಾಗಿ ಕುಂಭರಾಶಿಯವರಿಗೆ ಆಸೆಗಳು ತುಂಬ ಇರುತ್ತೆ, ಅಲ್ಲಿ ಆ ಬಿಸ್ನೆಸ್ ಮಾಡ್ರೆ ಲಾಭ ಸಿಕ್ಕತ್ತೆ, ಈ ಬಿಸ್ನೆಸ್ ಮಾಡ್ರೆ ಲಾಭ ಸಿಕ್ಕತ್ತೆ ಅಂಥೇಳಿ. ಆದರೆ ನೀವು ಯಾವ ಬಿಸ್ನೆಸ್ ಮಾಡಬೇಕು ಅಂದರೆ ಮೇಯ್ನಾಗಿ ನೀವು ಮಾಡಬೇಕಾಗಿರುವಂಥ ಬಿಸ್ನೆಸ್ ಬಗ್ಗೆ ನಿಮಗೆ ಕೂಲಂಕುಷವಾಗಿ ಯಾವ ರೀತಿ ಬಿಸ್ನೆಸ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಎಪಿಸೋಡಲ್ಲಿ ಹೇಳ್ತೀನಿ. ಈ ಎಪಿಸೋಡಲ್ಲೇ ಹೇಳಿಬಿಟ್ರೆ ನಿಮಗೆ ಸ್ವಲ್ಪ ದೊಡ್ಡದಾಗತ್ತೆ. ಅದಕ್ಕೆ ನಿಮಗೆ ಮುಂದಿನ ಎಪಿಸೋಡಲ್ಲಿ ಅದು ಖಂಡಿತ ಹೇಳ್ತೀನಿ.
ಮತ್ತು ಕುಂಭರಾಶಿಯವರಿಗೆ ಸ್ವಲ್ಪ ಇವಾಗ ಅಷ್ಟಮ ಶನಿ ಇರೋದ್ರಿಂದ ವಾಹನ ಚಾಲನೆ ಮಾಡುವಾಗ ತುಂಬ ಜಾಗ್ರತೆಯಿಂದ ಚಾಲನೆ ಮಾಡಬೇಕು. ವಾಹನ ಚಾಲನೆ ಮಾಡಬಾರ್ದು ಅಂತಲ್ಲ, ತುಂಬ ಜಾಗ್ರತೆಯಿಂದ ಟ್ರಾಫಿಕ್ ರೂಲ್ಸ್ಗಳನ್ನು ಫಾಲೋ ಮಾಡಿಕೊಂಡು ಮಾಡಬೇಕು. ಆವಾಗ ಆಕ್ಸಿಡೆಂಟ್ ಆಗೋದನ್ನು ತಪ್ಪಿಸುತ್ತೆ. ಇಲ್ಲಾಂದರೆ ಸ್ವಲ್ಪ ಗಾಡಿಯಿಂದ ಅಪಾಯ ಈ ನಕ್ಷತ್ರ ರಾಶಿ ಮತ್ತು ಕೆಲವೊಂದು ನಕ್ಷತ್ರ ಈ ಕುಂಭರಾಶಿಯಲ್ಲಿ ಬರುವಂಥ ನಕ್ಷತ್ರಗಳಿಗೂ ಸಮಸ್ಯೆಗಳಿದ್ದಾವೆ. ಅದಕ್ಕೆ ನೀವು ಅದನ್ನು ಎಚ್ಚೆತ್ಕೊಂಡು ನೀವು ನಡಿಬೇಕಾಗತ್ತೆ. ಯಾಕೆಂದರೆ ನೀವು ಇವಾಗ ಎಷ್ಟು ಜಾಗ್ರತೆಯಿಂದ ನಡೀತೀರೋ ಅದು ನಿಮ್ಮ ಜೀವನಕ್ಕೆ ಮತ್ತು ನಿಮಗೆ ತುಂಬ ಒಳ್ಳೆಯದನ್ನು ಮಾಡುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ನೀವು ಸಾಲ ಮಾಡಲಿಕ್ಕೆ ಹೋಗಬಾರ್ದು. ಈ ಟೈಮಲ್ಲಿ ಸಾಲ ಮಾಡಲಿಕ್ಕೆ ಹೋದರೆ ಅದು ನಿಮಗೆ ದೊಡ್ಡ ಸಮಸ್ಯೆಯಾಗಿ ಮಾರ್ಪಡುತ್ತೆ. ಮತ್ತು ನೀವು ನಿಮ್ಮ ಸಮಸ್ಯೆಗಳನ್ನು ಇದಾಗಬೇಕು ಅಂದರೆ ಇವು ಅಷ್ಟಮ ಶನಿ ನಡೀತಾ ಇರೋದ್ರಿಂದ ಶನೇಶ್ವರ ದೇವಸ್ಥಾನ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅತಿ ಹೆಚ್ಚು ಹೋಗಬೇಕು. ಮತ್ತು ಹನುಮಾನ್ ಚಾಲೀಸವನ್ನು ಜಾಸ್ತಿ ಕೇಳಿ, ಹನುಮಂತನ ಬಗ್ಗೆ ಮತ್ತು ಶ್ರೀರಾಮನ ಬಗ್ಗೆ. ಶ್ರೀರಾಮನ ಮಂತ್ರ ತುಂಬ ಚೆನ್ನಾಗಿ ಸುಲಭದಲ್ಲಿರುವಂಥ ಮಂತ್ರ ಎಲ್ಲರಿಗೂ ಗೊತ್ತಿದೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಈ ಮಂತ್ರಗಳನ್ನು ಹೇಳ್ತಾ ಬನ್ನಿ. ಆದಷ್ಟು ನಿಮಗೆ ನೋವು ಬಂದಾಗ ಅಥವಾ ಕಷ್ಟ ಬಂದಾಗ, ಸಮಸ್ಯೆ ಬಂತಂದ ತಕ್ಷಣ ಈ ಮಂತ್ರ ಹೇಳಿ. ಈ ನಕ್ಷತ್ರದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಈ ಮಂತ್ರ ಆಂಜನೇಯನಿಗೆ ತುಂಬ ಪ್ರಿಯವಾದ ಮಂತ್ರ. ರಾಮನ ಮಂತ್ರ ಆಂಜನೇಯನಿಗೆ ಪ್ರಿಯ. ಆಂಜನೇಯನ ಮಂತ್ರ ನಿಮ್ಗೆ ಹೇಳೋಕೆ ಬಂದರೆ ಇನ್ನೂ ಒಳ್ಳೆಯದು. ಅದು ರಾಮನಿಗೆ ಪ್ರಿಯವಾದ್ದು. ರಾಮನ ಮಂತ್ರ ಹೇಳಿದ್ರು ಅದು ಆಂಜನೇಯನಿಗೆ ಪ್ರಿಯವಾದ ಮಂತ್ರ. ಶನಿವಾರ ಆದಷ್ಟು ನೀವು ಶನೇಶ್ವರನ ಇದಕ್ಕೆ ಹೋಗಿ, ಇಲ್ಲಾಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಬನ್ನಿ. ಅಲ್ಲೊಂದು ಅರ್ಚನೆ ಕೊಟ್ಬಿಟ್ಟು ಬನ್ನಿ. ಯಾವ ಹೋಮ ಹವನಗಳಿಗೂ ತಲೆ ಕೆಡಿಸ್ಕೊಳ್ಬೇಡಿ. ಯಾರು ಏನೇ ಹೇಳಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ನೀವು ದೇವಸ್ಥಾನಕ್ಕೆ ಹೋಗಿ ಆ ದೇವ್ರ ಹತ್ರ ಕೂತ್ಕೊಂಡು ಒಂದು 5-10 ನಿಮಿಷ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ, ಅವನ ಮಂತ್ರ ಬಂದರೆ ಮಂತ್ರ ಹೇಳಿ. ದೇವಸ್ಥಾನಕ್ಕೆ ಹೋದ ತಕ್ಷಣ ಯಾವುದೇ ಕಾರಣಕ್ಕೂ ಓಡಿ ಬರಬೇಡಿ. ಈ ರಾಶಿ ಅರ್ಜೆಂಟ್ ಇದೆ, ಕೆಲಸ ಇದೆ ಅಂತ ಓಡಿ ಬರಬೇಡಿ. ಅಲ್ಲಿ 5-10 ನಿಮಿಷ ದೇವಸ್ಥಾನದಲ್ಲೇ ಕಳೀರಿ. ಆವಾಗ ನಿಮಗೆ ಮನಸ್ಸು ಶಾಂತವಾಗುತ್ತೆ ಮತ್ತು ಬೇರೆ ದಾರಿಗಳು ಸಿಗ್ತವೆ ನಿಮ್ಮ ಸಮಸ್ಯೆ ಇದ್ದವರಿಗೆ. ಕೆಲವರು ಕುಂಭರಾಶಿಯವರಿಗೆ ಸಮಸ್ಯೆ ಇರುವುದಿಲ್ಲ, ಆದರೆ ಮಾನಸಿಕ ತೊಳಲಾಟಗಳಿರುತ್ತೆ. ಹಣ ಇರುತ್ತೆ ಅವ್ರ ಹತ್ರ, ಎಲ್ಲ ಇರುತ್ತೆ, ಆದರೆ ಮಾನಸಿಕ ತೊಳಲಾಟ ಇರುತ್ತೆ. ಕಾರು ಇರುತ್ತೆ, ಆದರೂ ಇನ್ನೂ ಏನೋ ಇಲ್ಲ ನನ್ನ ಜೀವನದಲ್ಲಿ, ಇನ್ನೂ ಏನೋ ಪಡಿಬೇಕು ಅನ್ನುವಂಥ ಗೊಂದಲಗಳಿದೆ. ಆ ಗೊಂದಲಗಳನ್ನು ಬಿಟ್ಟು ನೀವು ಇದ್ದಿದ್ರಲ್ಲಿ ಸಂತೋಷವಾಗಿ ಬದುಕೋದನ್ನು ಕಲಿತರೆ ನಿಮಗೆ ತುಂಬ ಒಳ್ಳೆಯದು. ಇಲ್ಲಾಂದರೆ ನೀವು ಚಿಕ್ಕ ಸಮಸ್ಯೆನ ಅದನ್ನು ತಲೆ ಮೇಲೆ ಹಾಕ್ಕೊಂಡು ದೊಡ್ಡ ಗುಡ್ಡ ಥರ ಮಾಡಿಕೊಂಡು ಕೂತ್ಕೊಂಡ್ರೆ ಆ ಸಮಸ್ಯೆಯಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಿಮಗೆ ಎಚ್ಚರಿಕೆಯ ಹಾಗೂ ನಿಮಗೆ ಧೈರ್ಯ ತುಂಬ ಮಾತಂತಲೂ ಹೇಳ್ಬೋದು. ಆದರೆ ನಿಮಗೆ ಎಚ್ಚರಿಕೆಯ ಗಂಟೆ ಅಂತಲೂ ಹೇಳ್ಬೋದು. ಯಾಕೆಂದರೆ ನಿಮಗೆ ಮುಂದೆ ದಾರಿಯಲ್ಲಿ ಬರುವಾಗ ಎಚ್ಚರಿಕೆಯಿಂದ ಹೋಗಬೇಕನ್ನೋ ಉದ್ದೇಶದಿಂದ ಈ ಮಾತುಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ.
ಇಲ್ಲ ನಾನು ಇರೋದೇ ಹಾಗೆ ಅನ್ನುವಂಥ ಭಾವನೆ ಕೆಲವರಿಗಿರುತ್ತೆ. ಅಯ್ಯೋ, ಕೆಲವರು ಇದರಲ್ಲಿ ಕೆಲವರು ಬಿಸ್ನೆಸ್ಸನ್ನು ಏನೋ ಮಾಡ್ತಾ ಇದ್ದವರು ಕೆಲಸಗಾರರ ಮೇಲೆ ಹತೋಟಿ ತಗೊಳ್ಬೇಕು, ಅವ್ನು ನಾನು ಹೇಳ್ದಾಗೆ ಕೇಳಬೇಕು, ಈ ರೀತಿ ಭಾವನೆ ಇರುವಂಥ ಕೆಲವು ಇದ್ದಾರೆ ಈ ಕುಂಭರಾಶಿಯವರಿಗೆ ಇರುತ್ತೆ. ಅಂಥವರಿಗೆ ಇವಾಗ ತುಂಬ ನಷ್ಟ ಆಗುತ್ತೆ. ಕೆಲಸದವರು ನಿಮ್ಮ ಜೊತೆ ನಿಲ್ಲುವುದಿಲ್ಲ, ಅವರು ನಿಮ್ಮನ್ನು ಬಿಟ್ಟು ಹೊರ ನಡೀತಾರೆ. ಅದರಿಂದ ನಿಮಗೆ ತುಂಬ ತೊಂದರೆಗಳಾಗ್ತವೆ. ಕುಂಭರಾಶಿಯವರದ್ದು ಈ ಮೇಯ್ನ್ ಸಮಸ್ಯೆ. ಈ ಸಮಸ್ಯೆಗಳನ್ನು ಕುಂಭರಾಶಿಯವರು ಸರಿ ಮಾಡ್ಕೊಳ್ಬೇಕಾಗುತ್ತೆ. ಈ ಮನಸ್ಥಿತಿ ಸರಿ ಮಾಡ್ಕೊಳ್ಬೇಕು. ಕೆಲಸ ಮಾಡೋನಿಗೂ ಅವನಿಗೂ ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಅವನಿಗೆ ರೆಸ್ಪೆಕ್ಟ್ ಕೊಟ್ಟು ಅವನು ಏನು ಕೆಲಸ ಮಾಡ್ತಾನೆ, ಅವನು ಕೆಲಸ ಮಾಡಿದ್ರೆ ನಾನು ಬದುಕೋಕ್ಕೆ ಸಾಧ್ಯ ಅನ್ನೋ ಮನಸ್ಥಿತಿ ಇದ್ದರೆ ಕುಂಭರಾಶಿಯವರಿಗೆ ಒಳ್ಳೆಯದು. ಏನು ಕೆಲಸ ಮಾಡೋರು ಆದಷ್ಟು ಅವಮಾನಗಳು, ನೋವುಗಳು ಇಂಥದ್ದೆಲ್ಲ ಬರುತ್ತೆ. ಒಂದು ವರ್ಷದ ತನಕ ನೋಡ್ಕೊಳ್ಳಿ, ಒಂದು ವರ್ಷದ ನಂತರ ನಿಮಗೆ ಬೇರೆ ದಾರಿ ಸಿಕ್ಕತ್ತೆ, ಒಳ್ಳೆ ದಾರಿಗಳು ಸಿಕ್ಕತ್ತೆ, ನೀವು ಅಂದ್ಕೊಂಡೊಂದು ಮಾಡೋಕ್ಕಾಗತ್ತೆ. ಇಲ್ಲ ಕೆಲಸ ಇಲ್ಲ, ಬಿಸ್ನೆಸ್ ಇಲ್ಲ ಅಂದವ್ರು ಯಾವ ಕೆಲಸ ನಿಮ್ಗೆ ಇಷ್ಟ ಆಗಿದೆಯೋ ಆ ರೀತಿ ಒಂದು ಕೆಲಸಗಳನ್ನು ನೀವು ಮಾಡ್ತಾ ಹೋಗಿ. ಆ ಯಾವ ಕೆಲಸ ಅನ್ನೋದು ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಅದಕ್ಕೆ ಕುಂಭರಾಶಿಯವರು ಈ ಥರ ಕೆಲವೊಂದು ಎಚ್ಚರಿಕೆಗಳು ಇದ್ದಾವೆ, ಕೆಲವೊಂದು ಇದಿದ್ದಾವೆ, ಸಮಾಧಾನದಿಂದ ಹೋಗಿ. ಮತ್ತು ನಿಮಗೆ ಮುಂದಿನ ಎಪಿಸೋಡಲ್ಲಿ ನಾವು ಮಾತಾಡುವಾಗ ಇದರ ಬಗ್ಗೆ, ಈ ನಕ್ಷತ್ರದ ಪ್ರಕಾರ ಯಾರದ್ದು ಏನು ಬರುತ್ತೆ, ಆ ನಕ್ಷತ್ರ ಪ್ರಕಾರ ಬಂದರೆ ಕನ್ಫರ್ಮ್ ಅದೇ ಥರ ಇರ್ತಾರಾ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮುಂದಿನ ಭಾಗದಲ್ಲಿ ಮಾತಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.